Sahyadri ಪರ್ವತಗಳ ಎತ್ತರದಲ್ಲಿ ಮೋಡಗಳ ನಡುವೆ ಎದ್ದು ಕಾಣುವ ಶಿವನೇರಿ ಕೋಟೆಯೊಳಗೆ ಇತಿಹಾಸವನ್ನು ಬದಲಿಸಿದ ಮಹಾನ್ ನಾಯಕನ ಜನನ ಆಯಿತು. ಇದು ಧೈರ್ಯ, ಬುದ್ಧಿ, ತ್ಯಾಗ ಮತ್ತು ಜನರಿಗಾಗಿ ಬದುಕಿದ Chatrapati Shivaji Maharaj.
हर मराठा पागल है स्वराज का, भगवे का, शिवाजी राजे का।
Shivneri ಕೋಟೆಯ ಗೋಡೆಗಳು ದೊಡ್ಡ ಸಾಮ್ರಾಜ್ಯಗಳ ಹೆಜ್ಜೆಗುರುತುಗಳನ್ನು ನೋಡುತ್ತಲೇ ಇರುತ್ತಿದ್ದವು. ಕೋಟೆಯ ಒಳಗಿನ ಪ್ರತಿಯೊಂದು ಕಬ್ಬಿಣದ ಬಾಗಿಲು, ಪರ್ವತದ ಮೇಲೆ ಬೀಸುವ ಗಾಳಿ ಎಲ್ಲವೂ ಒಂದೇ ವಿಷಯ ಹೇಳುತ್ತಿದ್ದವು: ಈ ಭೂಮಿಯಲ್ಲಿ ಒಂದು ಶೂರ ನಾಯಕ ಹುಟ್ಟಲು ಬಾಕಿ ಇದೆ ಅಂತ. 19 ಫೆಬ್ರವರಿ 1630 ಜಗತ್ತಿಗೆ ಒಂದು ಹೊಸ ಶಕ್ತಿ ಬಂದ ದಿನ. Jijabai, ಧೈರ್ಯ ಮತ್ತು ಭಕ್ತಿ ತುಂಬಿದ ಮಹಿಳೆ, ಶಿವಾಜಿಯನ್ನು ತಮ್ಮ ಮಡಿಲಲ್ಲಿ ಹಿಡಿದುಕೊಂಡ ಕ್ಷಣದಲ್ಲಿ ಈ ಮಗ ಒಂದು ದಿನ ಜನರ ರಕ್ಷಕನಾಗಲಿದ್ದಾನೆ ಎಂಬ ನಂಬಿಕೆ ಅವರ ಕಣ್ಣಲ್ಲಿ ಮಿನುಗಿತು. ಶಿವಾಜಿ ಬಾಲ್ಯದಿಂದಲೇ ತಾಯಿಯ ಮಾತುಗಳಿಂದ ಪ್ರೇರಿತನಾದ. ರಾತ್ರಿ ಹೊತ್ತಿನಲ್ಲಿ ದೀಪದ ಬೆಳಕಿನಲ್ಲಿ ಕೇಳುತ್ತಿದ್ದ ಕತೆಗಳು ರಾಮನ ಧರ್ಮ, ಹನುಮಂತರ ನಿಷ್ಠೆ, ಭೀಮನ ಶೌರ್ಯ. Jijabai ಹೇಳುತ್ತಿದ್ದದ್ದು, ಮಗನೇ, ಯಾರಿಗೆ ನ್ಯಾಯ ಸಿಗುತ್ತಿಲ್ಲವೋ ಆ ಜನರ ಪರ ನಿಲ್ಲುವುದು ನಿಜವಾದ ರಾಜಕೀಯ. ಈ ಮಾತು ಶಿವಾಜಿಯೊಳಗೆ ಬೇರೂರಿತು. ಭಯವಿಲ್ಲದ ನ್ಯಾಯಪರ ರಾಜನ ಹೃದಯ ರೂಪುಗೊಳ್ಳುತ್ತಿದ್ದಾಗ ಆತನ ವಯಸ್ಸು ಕೇವಲ 10. ಆಟದಲ್ಲೇ ಶಿವಾಜಿ ರಾಜನಾಗುತ್ತಿದ್ದ. ಸ್ನೇಹಿತರೊಂದಿಗೆ ಕಲ್ಲುಗಡ್ಡೆಯ ನಡುವೆ ಕೋಟೆ ಕಟ್ಟುವ ಆಟ ಆಡುತ್ತಿದ್ದರೂ ಅವನಲ್ಲಿ ಇದ್ದ ತಂತ್ರ, ಯಾರು ಎಲ್ಲ ಹೋಗಬೇಕು, ಆಕ್ರಮಣ ಹೇಗೆ ಮಾಡಬೇಕು, ಹೇಗೆ ರಕ್ಷಣೆ ಮಾಡಬೇಕು, ಇವುಗಳನ್ನೆಲ್ಲ ಅವನು ಬಾಲ್ಯದಲ್ಲಿಯೇ ಕಲಿಯುತ್ತಿರುತ್ತಿದ್ದನು. ಅವನನ್ನು ನೋಡಿದರೆ ಎಲ್ಲರೂ ಹೇಳುತ್ತಿದ್ದ, ಈ ಹುಡುಗ ಮುಂದೆ ದೊಡ್ಡ ನಾಯಕನಾಗುತ್ತಾನೆ. ಪರ್ವತಗಳ ನಡುವೆ ನಿಂತು ಶಿವಾಜಿ ಒಮ್ಮೆ ಹೇಳಿದ, ಆಯುಧ ಎತ್ತುವುದು ಕಷ್ಟವಲ್ಲ, ನ್ಯಾಯಕ್ಕಾಗಿ ಬದುಕುವುದು ಕಷ್ಟ. ತಾಯಿ ಹೇಳಿದ ಒಂದು ಸಾಲು ಅವನ ಮನಸ್ಸಿನಲ್ಲಿ ಸದಾ ಧ್ವನಿಸುತ್ತಿತ್ತು. ಸ್ವತಂತ್ರವಾಗಿರುವ ಮಣ್ಣು ಅದೇ ನಿಜವಾದ ಸ್ವರ್ಗ. ಅವನು ಆದಾಗಲೇ ನಿರ್ಧರಿಸಿದ್ದ, ಯಾರೂ ಯಾರಿಗೂ ಶೋಷಣೆ ಮಾಡಬಾರದಂತೆ, ಜನತೆಗೆ ತಮ್ಮ ಹಕ್ಕು ಸಿಗಬೇಕಂತೆ, ಒಂದು ದಿನ ಈ ಮಣ್ಣಿನಲ್ಲಿ ಸ್ವರಾಜ್ಯ ಬರಬೇಕು. ಶಿವಾಜಿಯ ಕೌಶಲ್ಯಗಳ ತೊಟ್ಟಿಲು ದಾದೋಜಿ ಕೊಂಡೇವ್. ಅವರು ಶಿವಾಜಿಗೆ ಶಸ್ತ್ರಾಸ್ತ್ರ, ಕುದುರೆ ಸವಾರಿ, ಯುದ್ಧ ಕೌಶಲ್ಯ ಪ್ರತಿದಿನ ಕಲಿಸುತ್ತಿದ್ದರು. ಪರ್ವತಗಳ ಮೇಲಿನ ಕುದುರೆ ಓಟ, ಕತ್ತಿ ಹಿಡಿದ ರೀತಿಯಲ್ಲಿರುವ ದೃಢತೆ, ಇವುಗಳನ್ನೆಲ್ಲ ನೋಡಿದ ದಾದೋಜಿ ಹೇಳುತ್ತಿದ್ದ, ಈ ಹುಡುಗನಿಗೆ ಆಕಾಶವೇ ಮಿತಿ. ತೀರಾದುದರಿಂದ 14 ವರ್ಷ ವಯಸ್ಸಿನಲ್ಲಿ ಶಿವಾಜಿ ಬದಲಾವಣೆಯ ಅಗತ್ಯವನ್ನು ನೋಡಿದ.
ಜನರ ಬದುಕು ಕಷ್ಟಗಳಿಂದ ತುಂಬಿತ್ತು. ಕಡು ಬಾಡಿಗೆ, ಅನ್ಯಾಯ, ದೌರ್ಜನ್ಯ, ಬಹುತೇಕರು ತಮ್ಮ ಭೂಮಿ ಕಳೆದುಕೊಂಡಿದ್ದರು. ಈ ದೃಶ್ಯಗಳನ್ನು ನೋಡಿದ ಶಿವಾಜಿ ತಾಳಲಾರದೆ ಹೇಳಿದ, "ನನ್ನ ಜನರಿಗೆ, ನನ್ನ ಮಣ್ಣಿಗೆ ನಾನು ನ್ಯಾಯ ತರುತ್ತೇನೆ." ಅವನ ಕನಸು ಸ್ಪಷ್ಟವಾಯಿತು: ಸ್ವರಾಜ್ಯ, ಜನರಿಗಾಗಿರುವ ರಾಜ. ಧರ್ಮ, ನಿಷ್ಠೆ, ಧೈರ್ಯ ಈ ಮೂರನ್ನೇ ತಲೆಬಾಗದ ನಾಯಕ.